Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಶುಕ್ರವಾರ ಅಮಾವಾಸ್ಯೆ ಇತ್ತಲ್ವ, ಫಸ್ಟ್ನೇ ಆಷಾಢ ಅಮಾವಾಸ್ಯೆ, ಅವತ್ತಿನ ವ್ಲಾಗ್ ಇದು. ಇಲ್ಲಿ ಬಂದುಬಿಟ್ಟು ಬೆಳಗ್ಗೆನೇ ನಾನು ನಮ್ಮ ಮನೆಯವ್ರಿಗೆ ಬಾಳೆ ದಿಂಡಿನ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಅವರು ಇದೇ ಒಂದೇ ಅಲ್ಲ, ಬೇರೆ ಬೇರೆ ಥರದ ಜ್ಯೂಸನ್ನು ಕುಡಿತಿರ್ತಾರೆ. ಆದ್ದರಿಂದ ಅವ್ರಿಗೆ ಇವತ್ತು ಬಾಳೆ ದಿಂಡಿನ ಜ್ಯೂಸ್ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಶುಂಠಿ ಮತ್ತು ಬಾಳೆ ದಿಂಡಿಂದು ಸ್ವಲ್ಪ ಪೀಸ್ ಮ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ಉಪ್ಪು ಮತ್ತು ಕರಿಮೆಣಸು ಜೊತೆಗೆ ನಿಂಬೆಹಣ್ಣು ಹಿಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅದು ಅದಷ್ಟೇ ಈಸಿ ಈಸಿಯಾಗಿ ಮಾಡ್ಕೊಬೋದು. ಇದು ಗಂಡು ಮಕ್ಕಳಿಗೆ ತುಂಬ ಸ್ಟೋನ್ ಪ್ರಾಬ್ಲಮ್ ಇರುತ್ತಲ್ಲ, ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಡೈ ಡೈಲಿ ಕುಡಿಯೋಂಗಿಲ್ಲ, ಫಿಫ್ಟೀನ್ ಡೇಸ್ಗೆ ಒಂದು ಸಾರಿ ಆದರೂ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಆದ್ದರಿಂದ ಈ ಇದೊಂದು ಜ್ಯೂಸ್ ರೆಸಿಪಿ ಬೆಳಗ್ಗೆನೇ ಕುಡಿಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ, ಯಾಕೆ ನನ್ನ ಗಂಡು ಮಕ್ಕಳಿಗೆ ಹೇಳ್ತಾ ಇದ್ದೀನಿ ಅಂದರೆ, ಇದು ತುಂಬ ಗಂಡು ಮಕ್ಕಳಿಗೆ ಪ್ರಾಬ್ಲಮ್ ಜಾಸ್ತಿ ಬರೋದು. ಹೆಣ್ಮಕ್ಳಲ್ಲಿ ಅಷ್ಟಾಗಿ ಬಂದ್ರೂ ಬೇಗ ಅದು ಹೊರಗೆ ಹೋಗುತ್ತೆ ಕಲ್ಲು, ಆ ಥರ ಹೇಳ್ತಾರೆ. ಅದರಿಂದ ನಾನು ಇವಾಗ ಅದೊಂದು ರೆಸಿಪಿ ತೋರಿಸ್ದೆ, ಹೆಲ್ಪ್ ಆಗುತ್ತೆ ಯಾರಿಗಾದರೂ ಅಂತ ಅಂದ್ಬಿಟ್ಟು. ಅದಾದಮೇಲೆ ಪಲ್ಯ ಥರ ಆಗಿರ್ಬೋದು ಅಥವಾ ಪಲ್ಯ ಮಾಡ್ಬೋದು, ಮತ್ತು ಗ್ರೇವಿಗಳು ಮಾಡ್ಬೋದು ಬಾಳೆಕಂದಲ್ಲಿ. ಅದನ್ನು ನಿಮಗೆ ರೆಸಿಪಿ ಬೇಕಂದರೆ ನೆಕ್ಸ್ಟು ವೀಡಿಯೋದಲ್ಲಿ ನೀವು ಕೇಳಿದರೆ ನಾನು ಮಾಡಿ ತೋರಿಸ್ತೀನಿ.
ಸಖತ್ತಾಗೈತೆ.
ಇದು ಬಂದುಬಿಟ್ಟು ನನ್ನ ನಾದಿನಿದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಜೂ ಜುಲೈ ಫೋರ್ತ್ಗೆ. ಆವಾಗ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ತುಂಬ ಚೆನ್ನಾಗೈತೆ, ಅವ್ರ ಮನೆಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಇವೇನು ಗುಲ್ಗುಲ
ಅವೇನೆ ಗುಲಾಬ್ ಇಲ್ಲ.
ಜಲ್ಲಿ
ಇವು ಚಾಕ್ಲೇಟ್ ಅಮ್ಮಗೇನು ಇವಾಗ ಇವಾಗಲೂ ಸ್ಕೂಲಲ್ಲಿ ಕೊಡ್ಬೇಕಾ?
ಕೊಡ್ಬೇಕು.
ಅಲ್ಲಿ ಯಾಕೆ ಬುಕ್ ಇಡ್ಬೇಕಿತ್ತ? ಇನ್ನ ಆ, ಇದು ಬೇರೆ ಬರ್ತಾರಂತ ಅಲ್ಲಿ ಇಟ್ಟಿದ್ದ.
ಹಾಗೆಯೇ ಡಿ ಮಾರ್ಟ್ಗೆ ಹೋಗಿದ್ವಿ. ನಮ್ಮ ಮನೇಲಿ ರಜೆ ಇತ್ತಲ್ವ, ಮತ್ತು ರಜೆ ಇಲ್ಲ ಅಂದರೆ ಹೋಗೋಕ್ಕಾಗಲ್ಲ, ಮತ್ತು ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಡಿ ಮಾರ್ಟ್ಗೆ ಹೋಗಿ ಬಂದ್ವಿ. ಡಿ ಮಾರ್ಟಿಂದ ಹೋಗ್ಬರೋಷ್ಟೊತ್ತಿಗೆ ತುಂಬಾ ಟೈಮ್ ಆಯಿತು. ನಮ್ಮ ನಾದಿನಿ ಮನೆಗೆ ಹೋಗೋಣ ಅಂದ್ಕೊಂಡಿದ್ವಿ, ಹೆಂಗೋ ಅವರು ಮೈಸೂರಿಗೆ ಹೋಗಿದ್ವಿ, ನಾವಿರಲಿಲ್ಲ ಅಂದರು. ಸರಿ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕರೆದ್ರು, ಇಲ್ಲ ಇವತ್ತು ವಾರ ನಾನು ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೋಗಲಿಲ್ಲ.
ಅದಾದಮೇಲೆ ನೋಡಿ ನನ್ನ ಮಕ್ ನನ್ನ ಮಗಳೂ ನಾಲ್ಕು ಗಂಟೆಗೆ ನಾವು ರೇಷನ್ ತಗೊಂಡು ಡಿ ಮಾರ್ಟಿಂದ ಬಂದ ತಕ್ಷಣಕ್ಕೆ ನನ್ನ ಮಗಳೂ ಬಂದಳು. ಅವಳು ಬರೋಷ್ಟೊತ್ತಿಗೆ ಬರೋಣ ಅಂತಲೇ ಹೋಗಿದ್ದು, ಅವಳು ಬಂದಳು. ಅದಾದಮೇಲೆ ನನ್ನ ಮಕ್ಕಳ ಜಗಳ ಸ್ವಲ್ಪ, ಅವರಿಬ್ಬರು ಅಷ್ಟೇ ಸ್ವಲ್ಪ ಹೊತ್ತು ಯಾವಾಗಲೂ ಜಗಳ ಆಡ್ತಾನೇ ಇರ್ತಾರೆ ಏನಕ್ಕಾದ್ರೂ. ಅದಾದಮೇಲೆ ನಾನು ಪೂಜೆ ಮಾಡೋಣ, ಇನ್ನೂ ನಾವು ಮನೆ ಒರೆಸಿರ್ಲಿಲ್ಲ ಅಂತ ಅಂದ್ಬಿಟ್ಟು ಸಂಜೆಗೆ ಮನೆಯೆಲ್ಲ ಒರೆಸ್ಕೊಂಡು ಸರಿ ಇವಾಗ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಪೂಜೆ ಸಾಮಾನೆಲ್ಲ ನಿನ್ನೆ ಗುರುವಾರ ಸಂಜೆ ಊಟ ಎಲ್ಲ ಆದಮೇಲೆ ಸಂಜೆ ರಾತ್ರಿಗೆ ತೊಳೆದು ಇಟ್ಟಿದ್ದಾಯಿತು. ತುಂಬಾ ಲೇಟಾಯಿತು, ಯಾಕಂದರೆ ನಾನು ನನ್ನ ಮಗಂದು ಸ್ಕೂಲಿಗೆಲ್ಲ ಕರ್ಕೊಂಡು ಹೋಗೋದಿತ್ತಲ್ವ, ಅದರಿಂದ ಹೋಗೋಕ್ಕಾಗಿರಲಿಲ್ಲ, ತೊಳೆಯೋಕ್ಕಾಗಿರಲಿಲ್ಲ. ಬಿಡು ಸಾಯಂಕಾಲ ಎಲ್ಲ ಅಡುಗೆ ಮನೆ ನೈಟ್ ಕ್ಲೀನ್ ಮಾಡ್ತೀನಲ್ಲ, ಅವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವಾಗ ರಾತ್ರಿಗೆಲ್ಲ ಕ್ಲೀನ್ ಮಾಡಿ ಮತ್ತು ನೆಕ್ಸ್ಟ್ ಡೇ ಸಂಜೆಗೆ ಪೂಜೆ ಮಾಡೋಕ್ಕಾಗಿದ್ದು. ತುಂಬಾ ಶುಕ್ರವಾರ ಫುಲ್ ಇಡೀ ದಿನವೂ ಬ್ಯುಸಿ ಅಂತಲೇ ಹೇಳ್ಬೋದು ಆಗಾಯಿತು. ಅದರಿಂದ ನಮ್ಮನೆಯವರು ಶುಕ್ ಶುಕ್ರವಾರ ಅವರು ಬನಶಂಕರಿ ದೇವಸ್ಥಾನಕ್ಕೆ ಹೋಗ್ತಾರೆ. ಅವರು ದೇವಸ್ಥಾನಕ್ಕೆ ಹೋಗಿ ಹಾಗೆಯೇ ಹೂವು ಪ್ರಸಾದ ಎಲ್ಲ ತೊಗೊಂಬಂದರು ನಾನು ಪೂಜೆ ಮಾಡೋ ಟೈಮಿಗೆ. ಅದಾದಮೇಲೆ ನನ್ನ ಮಗಳು ಪೂಜೆ ಎಲ್ಲ ನಾನು ಬಾಗ್ಲ ಹತ್ರ ಶುಕ್ ಶುಕ್ರವಾರ ಯಾವಾಗಲೂ ದೀಪ ಹಚ್ಚಿಡ್ತೀನಿ. ಆದ್ದರಿಂದ ಇವಾಗ ಪೂ ನಮ್ಮ ಮನೆ ಹತ್ರ ನಾರ್ಮಲ್ ದೀಪ ಹಚ್ಚಿಟ್ರೆ ಎಲ್ಲ ಆರೋಗ್ಬಿಡುತ್ತೆ.
ಅಮ್ಮ ಪಾಸ್ ಮಲ್ಲ ಪಾಸ್.
ಇವಾಗ ಮಳೆಗಾಲ ಬೇರೆ, ಗಾಳಿ ಕಾಲ ಬೇರೆ ಅಲ್ವಾ, ಆದ್ದರಿಂದ ಈ ಥರ ಗ್ಲಾಸ್ ದೀಪ ತಂದು ಹಚ್ಚಿ ಇಡ್ತೀನಿ. ಪೂಜೆ ಎಲ್ಲ ಆಯಿತು, ಅಮಾವಾಸ್ಯೆ ಪೂಜೆ ಎಲ್ಲ ಆಯಿತು. ಬಾಗಿಲಿಗೂ ಹಾಗೆಯೇ ಒಂದು ನಿಂಬೆಹಣ್ಣೆಲ್ಲ ಕೊಯ್ದು ಇಟ್ಟು ಪೂಜೆ ಮಾಡ್ತೀನಿ ನಾನು, ದೃಷ್ಟಿ ಎಲ್ಲ ತೆಗೆದ್ಬಿಟ್ಟು. ಅದಾದಮೇಲೆ ಸಂಜೆಗೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋದೆ.
ನಾನು ಶೂಟಿಂಗ್ ಮಾಡ್ತೀನಿ.
ಅವ್ನು ನನ್ನ ಮಗ ಏನು ಮಾಡ್ತಾಯಿದ್ದಾನೆ ಅಂದರೆ ವೀಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಹಗಲೆಲ್ಲ ಮೊಬೈಲ್ ಅದು ಟ್ರೈಪೋಡ್ ಇಟ್ಕೊಂಡು ಆಟ ಆಡ್ತಿದ್ದ. ಅದರಿಂದ ನಾನು ಆಫ್ ಮಾಡಿಬಿಡು ಅಂತ ಹೇಳ್ಬಿಟ್ಟು ಅದಾದಮೇಲೆ ಇಲ್ಲಿ ಪೂಜೆ ಮಾ ಪೂಜೆ ಎಲ್ಲ ಮುಗಿಸಿದ ಮೇಲೆ ನಾನೇ ವೀ ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದಾಯಿತು.
ಅಪ್ಪು ಹೊಡಿತೀನಿ.
ತುಂಬಾ ಚೆನ್ನಾಗಾಯಿತು, ತುಂಬ ಸಮಾಧಾನವಾಗಿ ಪೂಜೆ ಮಾಡಿದೆ ಅಂತ ಹೇಳ್ಬೋದು. ಇವತ್ತು ನನ್ನ ಮಗ ಹುಟ್ಟಿದ ಮೇಲಿಂದ ಕರೆಕ್ಟಾಗಿ ಪೂಜೆ ಮಾಡೋಕ್ಕಾಗಲ್ಲ, ಏನಾದರೂ ಒಂದು ಬಂದು ತರಲೆ ಮಾಡ್ತಾನೇ ಇರ್ತಾನೆ. ಆದ್ದರಿಂದ ನಾನು ಎಲ್ಲ ಪೂಜೆ ಎಲ್ಲ ಆದಮೇಲೆ ಇದು ವೀಡಿಯೋ ಮಾಡ್ಕೊಂಡಿದ್ದು. ಅವ್ನು ತರಲೆ ಮಾಡೋದಕ್ಕೇ ಸಾಕು, ಆಫ್ ಮಾಡಿಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಅದೆಲ್ಲ ಆದಮೇಲೆ ಬೇಗನೆ ಪೂಜೆ ಮಾಡಿಕೊಂಡೆ. ಪೂಜೆ ಎಲ್ಲ ಆದಮೇಲೆ ಮಳೆ ಸ್ಟಾರ್ಟ್ ಆಯಿತು. ಸದ್ಯ ಪೂಜೆ ಆಯಿತು ಅಲ್ಲ ಅಂದ್ಕೊಂಡೆ. ಅದಾದಮೇಲೆ ನಾನು ನನ್ನ ಮಗಳು ಬೆ ಸಂಜೆ ಹತ್ಕೊತ ಬಂದಳು. ಯಾಕೆ ಅಂತ ಕೇಳಿದ್ದಕ್ಕೆ ನನ್ನ ಫ್ರೆಂಡು ಪ್ರಾಜೆಕ್ಟ್ ಮಾಡ್ಕೊಂಡಿದ್ದು ಕಳ್ದಾಕ್ಬಿಟ್ಟಿದ್ದಾಳೆ ಅಂತ ಅಂದ್ಬಿಟ್ಟು, ಅವ್ಳ ಪಾಪ ಟೆಸ್ಟ್ ಇತ್ತು, ಟೆಸ್ಟ್ ಮಧ್ಯದಲ್ಲೂ ಪ್ರಾಜೆಕ್ಟೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ಲು. ಆದರೆ ಅವಳ ಫ್ರೆಂಡು ಕಳ್ದಾಕೊಂಬಂದಿದ್ಲು ಅಂತ ಅಂದ್ಬಿಟ್ಟು ಸರಿ ಬಿಡು ಹೋಗಲಿ ಅಂತ ಅಂದ್ಬಿಟ್ಟು ನಾನು ಸರಿ ನೀನು ಇವಾಗ ಬೇಗ ಟೆಸ್ಟಿಗೆ ಓದ್ಕೋ, ಅದಾದಮೇಲೆ ಪ್ರಾಜೆಕ್ಟ್ ಮಾಡಿಕೊಡ್ತೀನಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ.
ಬಂದ್ಬಿಟ್ಟಲ್ಲ ಅಡ್ಡ.
ಅಡುಗೆ ಮನೆಗೆ ಬಂದುಬಿಟ್ಟು ಅಡುಗೆನ ಶುರು ಮಾಡಿದೆ. ಏನು ಮಾಡೋದಪ್ಪ ಅಡುಗೆ ಅಂತ ಅಂದ್ಕೊಂಡು ತಲೆ ಕೆಡಿಸ್ಕೊಂಡಿದ್ದೆ. ಯಾ ಸಂಜೆ ಬಂದು ಎಲ್ಲರೂ ಊಟ ಮಾಡಿದ್ರಿಂದ ಅವ್ರಿಗೆ ಹೊಟ್ಟೆ ಹಸಿವು ಆಗಿಲ್ಲ ಅಷ್ಟಾಗಿ ಅಂತ ಹೇಳ್ತಾಯಿದ್ರು. ಆದ್ದರಿಂದ ಸರಿ ಸಿಂಪಲಾಗಿ ಏನಾದರೂ ಟೊಮೊಟೊ ಸಾಂಬಾರು ಮಾಡಿ ರೈಸ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಶುರು ಮಾಡಿದೆ. ನಮ್ಮ ಮನೆಯವರು ದೇವಸ್ಥಾನದಿಂದ ಹೂವೆಲ್ಲ ಪ್ರಸಾದ ಬನಶಂಕರಿಗೆ ಹೋಗಿದ್ರಲ್ಲ, ಹೂ ತಂದಿದ್ದರು. ಅದನ್ನ ಮುಡ್ಕೊಂಡೇ ಇರಲಿಲ್ಲ. ಸರಿ ಮುಡ್ಕೊಂಡು ಆಮೇಲೆ ಅಡುಗೆ ಕೆಲಸ ಶುರು ಮಾಡೋಣ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ನನ್ನ ಮಗ ಹೂವು ತೊಗೊಂಡು ಅವನು ಗಾಡಿಗಳಿಗೆ ಹಾಕೊ ಹಾಕಿ ಓಡಾಡಿಸ್ತಾ ಇರ್ತಾನೆ. ಅದರಿಂದ ನಾನು ಮುಡ್ಕೊಂಬಿಟ್ಟೆ ಫಸ್ಟ್. ಅದಾದಮೇಲೆ ಇಲ್ಲಿ ಅಡುಗೆ ಮನೆಗೆ ಬಂದು ಸರಿ ಸಾಂಬಾರು ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಟೊಮೊಟೊ ಸಾಂಬಾರು ತುಂಬಾ ಈಸಿ. ನಾನೇನು ಬೇಯಿಸ್ಕೊಳ್ಳೋದು ಆ ಥರ ಎಲ್ಲ ಏನು ಮಾಡಲ್ಲ. ಸಿಂಪಲಾಗಿ ಸಿಂಪಲಾಗಿ ಮಿಕ್ಸಿ ಜಾರ್ಗೆ ಒಂದೆರಡು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಕಾ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಎರಡು ಹಾಕ್ಕೊಂಡು ಜೊತೆಗೇ ರುಬ್ಕೊಂಬಿಡ್ತೀನಿ. ರುಬ್ಕೊಂಡಾದಮೇಲೆ ಅದು ಒಗ್ಗರಣೆಗೆ ಈ ಬೆಳ್ಳುಳ್ಳಿ ಮತ್ತು ಕರಿಬೇವು ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ನಾನೇನು ರುಬ್ಕೊಂಡಿರ್ತೀನೋ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಒಂದು ಚೂರು ಬೆಲ್ಲ ಹಾಕ್ಕೊಂಡು ಕುದಿಸ್ಕೊತೀನಿ. ಕುದ್ದೆಲ್ಲ ಆದಮೇಲೆ ಜೊತೆಗೆ ಅನ್ನ ಸಾಂಬಾರು ಬರೀ ಪ್ಲೈನ್ ಆಗುತ್ತೆ ಅಲ್ವಾ, ಈ ಜೊತೆಗೆ ಏನಾದರೂ ನೆಂಚ್ಕೊಳಕ್ಕೆ ಬೇಕು ಅಂತ ಅಂದ್ಬಿಟ್ಟು ಮಶ್ರೂಮ್ ಇತ್ತು. ಸರಿ ಬೆಳಗ್ಗೆ ಮಶ್ರೂಮ್ ಬಿರಿಯಾನಿ ಮಾಡಿದ್ದೆ, ಇನ್ನೂ ಒಂದು ಪ್ಯಾಕೆಟು ಹಾಗೆಯೇ ಇತ್ತು. ಆದ್ದರಿಂದ ಸರಿ ಮಶ್ರೂಮ್ದು ಗೋಬಿ ಮಂಚೂರಿ ಥರ ಮಶ್ರೂಮ್ ಮಂಚೂರಿ ಮಾಡ್ಕೊಂಬಿಡೋಣ, ತಿಂತಾರೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಇಲ್ಲಿ. ನಾನು ಫಸ್ಟೇ ಮಶ್ರೂಮ್ಗೆ ಇವಾಗ ಒಂದೆರಡು ಎರಡು ಸ್ಪೂನು ಕಾರ್ನ್ಫ್ಲೋರು, ಒಂದೆರಡು ಸ್ಪೂನ್ ಮೈದಾ ಹಿಟ್ಟು ಹಾಕ್ಬಿಟ್ಟು ಒಂಚೂರು ಖಾರದ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಸಿ ಎತ್ತಿಟ್ಕೊಂಡಿದ್ದೆ. ಅದ್ರ ಜೊತೆಗೆ ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತರಕಾರಿ ಕ್ಯಾಪ್ಸಿಕಮ್ಮು ಈರುಳ್ಳಿ ಎಲ್ಲ ಕಟ್ ಮಾಡಿ ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನೂ ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮಶ್ರೂಮ್ ಮಂಚೂರಿ ಮಾಡೇ ಇರಲಿಲ್ಲ, ಮಾಡೋಣ ಅಂತಂದು ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಅಷ್ಟರೊಳಗೆ ನನ್ನ ಮಗಳು ಪ್ರಾಜೆಕ್ಟ್ ವರ್ಕ್ ಮಾಡಬೇಕು, ನನಗೆ ಮೊಬೈಲ್ ಬೇಕಮ್ಮ ಅಂತ ಕೇಳ್ತಾ ಇದ್ಲು. ಸರಿ ಅವಳು ಕೇಳ್ತಾ ಇದ್ಲಲ್ಲ ಅಂತ ಅಂದ್ಬಿಟ್ಟು ಸರಿ ಇನ್ನೊಂದು ಸರಿ ಯಾವಾಗಾದರೂ ನಿಮಗೆ ರೆಸಿಪಿ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಅವಳಿಗೆ ಮೊಬೈಲ್ ಕೊಟ್ಟು ಹಾಗೆಯೇ ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ಯಾಕಂದರೆ ಅವ್ರಿಗೆ ಸ್ಕೂಲಿಗೆ ನಾಳೆ ಕೊಡಲೇಬೇಕಾಗಿತ್ತು, ಅವಳಿಗೆ ಟೈಮ್ ಬೇರೆ ಇರಲಿಲ್ಲ, ಮತ್ತು ಮಾರ್ಕ್ಸ್ ಎಲ್ಲ ಕಟ್ ಮಾಡಿಬಿಡ್ತಾರೆ ಅಂತ ಅಂದ್ಬಿಟ್ಟು ಸರಿ ತಗೋ ನೀನು ಮಾಡ್ಕೊ, ಆಮೇಲೆ ನಾನು ಇನ್ನೊಂದು ದಿನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವಳಿಗೆ ಮೊಬೈಲ್ ಕೊಟ್ಟೆ. ಮಶ್ರೂಮ್ ಎಲ್ಲ ಕಲಸಿಟ್ಟಿದ್ನಲ್ಲ ಅದನ್ನು ಹಾಗೆಯೇ ಫ್ರೈ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ತೆಗ್ದಿಟ್ಬಿಟ್ಟು ಅದಾದಮೇಲೆ ಒಗ್ಗರಣೆ ಮಾಡಿಕೊಂಡೆ. ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ಅನ್ನ ಸಾರು ಜೊತೆಗೆ ಸ್ವಲ್ಪ ಈ ಥರ ಏನಾದರೂ ಸೈಡ್ಸಿಂಗ್ ಇದ್ದರೆ ಊಟ ಚೆನ್ನಾಗಿ ಮಾಡ್ತಾರೆ ಮಕ್ಕಳು. ಇವಾಗ ಹೊರಗಡೆ ಎಲ್ಲ ತಂದು ಕೊಡೋಂಗಿಲ್ಲ, ಗೋಬಿ ಮಂಚೂರಿ, ಮಸಾಲೆ ಪುರಿ ಆ ಥರದ್ದೆಲ್ಲ. ಎಲ್ಲಿ ಇವಾಗ ಅದರಲ್ಲೇನೋ ಕೆಮಿಕಲ್ ಸೇರಿಸೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ನಾನು ಹೊರಗಡೆ ಇವಾಗ ಅಷ್ಟಾಗಿ ಕೊಡಿಸಲ್ಲ, ಮನೆಯಲ್ಲೇ ಮಾಡ್ಕೊತೀನಿ. ನಿಮಗೆ ಗೋಬಿ ಮಂಚೂರಿ ರೆಸಿಪಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ಊಟ ಎಲ್ಲ ಮುಗಿಸಾದ್ಮೇಲೆ ನಾನು ಪ್ರಾಜೆಕ್ಟ್ ಮಾಡೋಕ್ಕಂತ ಕೂತ್ಕೊಂಡೆ. ಟೈಮು ಹನ್ನೆರಡು ಗಂಟೆ ಆಯಿತು ಇದನ್ನೆಲ್ಲ ಮುಗಿಸೋಷ್ಟೊತ್ತಿಗೆ. ಅವಳು ಮಧ್ಯೆ ಎಲ್ಲ ಅವಳಿಗೆ ಏನು ಬೇಕೋ ಅದೆಲ್ಲ ಬರೆದಿಟ್ಟಿದ್ಲು. ನಾನು ಸೈಡು ಅಂದರೆ ಅವಳಿಗೆ ಫ್ಲವರ್ ಥರ ಸೈಡ್ ಬಾರ್ಡ್ರು ಬಾರ್ಡ್ರಿಗೆ ಡಿಸೈನ್ ಬೇಕಾಗಿತ್ತು, ಅದೊಂದು ಮಾಡಿಕೊಟ್ಟೆ. ಅದೆಲ್ಲ ಆದಮೇಲೆ ನನ್ನ ಮಗನೂ ನಾನು ಮಾಡ್ತೀನಿ ಕಲರಿಂಗ್ ಅಂತ ಅವನು ಪಕ್ಕದಲ್ಲೇ ಕೂತ್ಕೊಂಡು ಅವನು ಮಾಡ್ತಾಯಿದ್ದಾನೆ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.
ಯಾವುದೇ ಒಂದು